ನಮಸ್ಕಾರ Karnataka, ಸೊಲ್ಮೆಲು ತುಳುನಾಡು. ನಾನು Dr Niranjan samani. ಸೊ ಇವತ್ತಿನ ಹೊಸತೊಂದು ವಿಡಿಯೋ, ತುಂಬಾ ಜನ ಕೇಳುವ ಹಾಗೆ ಒಂದು Chia seeds ನಾವು ಯೂಸ್ ಮಾಡ್ಕೊಂಡ್ರೆ, ಬೆಳಗ್ಗೆ ಎಂಪ್ಟಿ ಸ್ಟಮಕ್ಕಿಗೆ ನೀರಿಗೆ ಹಾಕೊಂಡು ಡಿಸಾಲ್ವ್ ಮಾಡ್ಕೊಂಡು ಕುಡಿದ್ರೆ, ಓವರ್ ನೈಟ್ ಆಗಿ ನಾವೇನ್ ಇಡ್ತೀವಿ Chia seeds ಅನ್ನ, ಅದನ್ನ ಯೂಸ್ ಮಾಡಿದ್ರೆ Weight loss ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದು ಎಷ್ಟು ಸತ್ಯ, ಎಷ್ಟು ಸುಳ್ಳು, Chia seeds ಅಂದ್ರೆ ಏನು, ಏನ್ ಮಾಡುತ್ತೆ ನಮ್ಮ ದೇಹದಲ್ಲಿ ಎಲ್ಲ ಒಂದು ಸಿಂಪಲ್ ಆಗಿ ನಾನು ಒನ್ ವರ್ಡಲ್ಲಿ ಹೇಳ್ತೀನಿ. ನೀವು ಒಂದು ಈ ಚಾನಲ್ಗೆ ಹೊಸತಾಗಿದ್ದರೆ ಈಗಲೇ ಒಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕೂಡ ಒತ್ಬಿಡಿ. ಯಾಕಂದ್ರೆ ನಾನು Dr Niranjan Samani every single day ನಾನು ರಾತ್ರಿಗೆ ಒಂದು ಮೆಡಿಕಲ್ ಕಾಂಟೆಂಟ್ ನಿಮಗೋಸ್ಕರ ತರ್ತಾ ಇರ್ತೀನಿ. ಕೆಲವು ಮಿತ್ ಬಸ್ಟ್ ಆಗಿರ್ಬೋದು, ಕೆಲವು ಎಜುಕೇಶನ್ ಕಾಂಟೆಂಟ್ ಆಗಿರ್ಬೋದು, ಕೆಲವು ರೆಕಮೆಂಡೇಶನ್ ಆಗಿರ್ಬೋದು ಪ್ರಾಡಕ್ಟ್ಸ್ ಬಗ್ಗೆ. ಸೊ ಈ ತರದ ಹಲವು ನಿಮಗೆ ಕ್ವೆಶನ್ಸ್ಗಳನ್ನು ನಾನು ಇಲ್ಲಿ ಆನ್ಸರ್ ಮಾಡ್ತೀನಿ, ಪ್ಲಸ್ ಕೂಡ ರೆಕಮೆಂಡೇಶನ್ ಕೂಡ ಕೊಡ್ತೀನಿ. ಸೊ ಸಬ್ಸ್ಕ್ರೈಬ್ ಈಗಲೇ ಮಾಡಿ, ಆ ರೆಡ್ ಬಟನ್ ಕೆಳಗೆ ಉಂಟಲ್ಲ, ಸೊ ಅದನ್ನು ಒತ್ಬಿಡಿ. ಹಾಗೆ ಅದರ ಬದಿಯಲ್ಲಿ ಒಂದು ಬೆಲ್ ಐಕಾನ್ ಕೂಡ ಇರುತ್ತೆ, ಅದನ್ನು ಕೂಡ ಒತ್ಬಿಡಿ. ಸೊ ಇವತ್ತಿನ ವಿಡಿಯೋ ನಾವು ಸ್ಟಾರ್ಟ್ ಮಾಡೋಣ without any more delay. Start today's video. Okay, ನಾನು ಸ್ಟ್ರೈಟ್ ಆನ್ ಟಾಪಿಕ್ ಬರ್ತೀನಿ. ಏನಂದ್ರೆ Chia seeds ಇಂದ Weight loss ಆಗುತ್ತೆ ಎಂಬ ಒಂದು ಪ್ರಶ್ನೆ ಅಲ್ಲ, ಅದಕ್ಕೆ without any doubts at all, yes, chia seeds ಇಂದ Weight loss ಖಂಡಿತ ಆಗುತ್ತೆ, ಡೆಫಿನೆಟ್ಲಿ ಆಗುತ್ತೆ, ಇಲ್ಲವೇ ಅಂತ ಒಂದು ಪ್ರಶ್ನೆ ಬೇಡ. Because it is a good antioxidant, it is one diet, it is one super food that is suppose to be included in your diet. ನಿಮ್ಮ ಡಯಟ್ ಇರಲೇಬೇಕು. ನಾವು ಸೂಪರ್ ಫುಡ್ ಅಂತ ಹೇಳ್ತೀವಿ, ತುಂಬ ಆಂಟಿ ಆಕ್ಸಿಡೆಂಟ್ ರಿಚ್ ಆಗಿರುತ್ತೆ. ಸೊ ನಿಮ್ಮ ಒಂದು Weight loss ಆಗಲಿಕ್ಕೆ ತುಂಬ ತುಂಬ ಒಂದು ಹಂತಕ್ಕೆ ಅದು ನಿಮಗೆ ಹೆಲ್ಪ್ ಮಾಡೇ ಮಾಡುತ್ತೆ. ಸೊ ಅದನ್ನು ಓವರ್ ನೈಟ್ ಆಗಿ ನೀವು ನೀರಲ್ಲಿ ಹಾಕೊಂಡು ಬೆಳಗ್ಗೆ ಎಂಪ್ಟಿ ಸ್ಟಮಕ್ ಕುಡಿದರೆ ಡೆಫಿನೆಟ್ಲಿ Weight loss ಆಗುತ್ತೆ. ಆದರೆ ಅದನ್ನು ಯಾವಾಗ ಅದು ನಿಮಗೆ ಯೂಸ್ ಆಗುತ್ತೆ, ಯಾವಾಗ ಅದು ಹೆಲ್ಪ್ಫುಲ್ ಇರುತ್ತೆ ಅಂದರೆ ನಿಮ್ಮದು ಡಯಟ್ ಕರೆಕ್ಟ್ ಆಗಿರಬೇಕು. ನೀವು ರ್ಯಾಂಡಮ್ ಆಗಿ ಎನಿಥಿಂಗ್ ಔಟ್ಸೈಡ್ the box ಅಂದರೆ ಲೈಕ್ ಪಿಜ್ಜಾ, ಬರ್ಗರು, ಪಾನಿಪುರಿ, ನಮ್ಮದು ಹೊರಗಡೆ ಎಲ್ಲ junk food, carbonated drinks, increased spicy food, oily food, fried items ಅದನ್ನೆಲ್ಲ ತಿನ್ಕೊಂಡು ಖಾಲಿ Chia seeds ಮೇಲೆ ಬಿಟ್ಬಿಟ್ರೆ ಅದು ಡೆಫಿನೆಟ್ಲಿ ವರ್ಕ್ ಆಗಲ್ಲ, ನಿಮ್ಮ Weight loss ಅಂತೂ ಡೆಫಿನೆಟ್ಲಿ ಆಗಲ್ಲ. ಓಕೆ, ಈಗ ಹೆಂಗಸರಲ್ಲಿ ವೆಯ್ಟ್ ಗೈನ್ ಆಗಲಿಕ್ಕೆ ಕೆಲವು ಕಾರಣ ಉಂಟು. ಏನಂದರೆ ಒಂದು Thyroid ಪ್ರಾಬ್ಲಮ್. Thyroid ನಮ್ಮದು TSH level, thyroid stimulating hormone ಅಂತ ನಾವು ಹೇಳ್ತೀವಿ, ಅದು ಜಾಸ್ತಿ ಮಿನಿ ಇದ್ರೆ ನಾವು ಹೆಂಗೆ ಗೊತ್ತಾಗುತ್ತೆ ನಮಗೆ Thyroid ಉಂಟಾ ಇಲ್ಲ ಅಂತ? ಸಿಂಪಲ್, ನಿಮ್ಮದೊಂದು ಬ್ಲಡ್ ಟೆಸ್ಟ್ ಮಾಡ್ಕೊಳ್ಬೇಕು, Thyroid ಪ್ರೊಫೈಲ್ ಟೆಸ್ಟ್ ಮಾಡ್ಕೊಳ್ಬೇಕು. ಅದ್ರಲ್ಲಿ Thyroid ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಹೈ ಉಂಟಾ ಕಮ್ಮಿ ಉಂಟಾ ನೋಡ್ಕೊಳ್ಬೇಕು. ಓಕೆ, ಹೈ ಇದ್ರೆ ಹೈಪರ್ Thyroid, ಕಮ್ಮಿ ಇದ್ರೆ ಹೈಪೋಥೈರಾಯ್ಡ್. ಸೊ ಅದಕ್ಕೆ ತಕ್ಕಂತಹ ಕೆಲವು ಆಂಟಿ Thyroid ಡ್ರಗ್ಸ್ ಬರುತ್ತೆ. ನಿಮ್ಮ ಜನರಲ್ ಫಿಸಿಷಿಯನ್ ಹತ್ರ ಹೋಗಿ ನಿಮಗೆ ಕನ್ಸಲ್ಟ್ ಮಾಡ್ಕೊಳ್ಬಹುದು. ಸೊ ಅವ್ರು ನಿಮ್ಗೆ ಒಂದು ಆಂಟಿ Thyroid ಡ್ರಗ್ಸ್ ಕೊಡ್ತಾರೆ. ಸೊ ಅದನ್ನು ಯೂಸ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ಮತ್ತೆ Thyroid ಒಂದು ಹಂತಕ್ಕೆ ನಾರ್ಮಲ್ ಆಗುತ್ತೆ. ಅದಾದ್ಮೇಲೆ ಬರುತ್ತೆ ಬಹಳ ಬಹಳ ಮುಖ್ಯ ಏನಂದ್ರೆ Pcod, polycystic ovarian disorder. ಕೆಲವು ಜನ Pcos ಅಂತೂ ಹೇಳ್ತಾರೆ, ಎರಡು ಸೇಮೇ. ಪಾಲಿಸಿಸ್ಟಿಕ್ ಓವರಿಯನ್ ಡಿಸಾರ್ಡರ್ ಇಲ್ಲ ಪಾಲಿಸಿಸ್ಟಿಕ್ ಓವರಿಯನ್ ಸಿಂಡ್ರೋಮ್ ಎರಡು ಸೇಮೇ ಪದಗಳು, ಸುಮ್ಮನೆ ಜಸ್ಟ್ ಡಿಫ್ರೆಂಟ್ ಆಗಿ ಹೇಳ್ತಾರೆ ಅಷ್ಟೇ. ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಮ ಗರ್ಭಕೋಶದ ಸೈಡಲ್ಲಿ ಟ್ಯೂಬ್ಸ್ ಇರುತ್ತೆ, ಅದರಲ್ಲಿ ಎಂಡಿಗೆ ಓವರ್ಸ್ ಇರುತ್ತೆ, ಆ ಓವರ್ಸ್ ಅಲ್ಲಿ ನೀರುಗಳ ತರ ಸಿಸ್ಟ್ ತರ ಆಗುತ್ತೆ. ಅದರಿಂದ ಅದರ ಆದ ಕಾರಣದಿಂದ ನಿಮ್ಮ ಸರ್ಟನ್ ಹಾರ್ಮೋನ್ಸ್ ಪ್ರೊಜೆಸ್ಟ್ರಾನ್, ಈಸ್ಟ್ರೋಜನ್ ಸ್ವಲ್ಪ ಇಂಬ್ಯಾಲೆನ್ಸ್ ಆಗಿ ಸೆಕ್ರೆಟ್ ಆಗುತ್ತೆ. ಆಗ ಏನಾಗುತ್ತೆ ಅಂದ್ರೆ ನಿಮ್ಮ ವೆಯ್ಟ್ ಗೇನ್ ಆಗುತ್ತೆ, ನಿಮ್ಮದು ಪಿಂಪಲ್ಸ್ ಬರುತ್ತೆ, ಹೇರ್ ಲಾಸ್ ಆಗುತ್ತೆ, ತುಂಬಾ ಪ್ರಾಬ್ಲಮ್ಸ್ ಅದನ್ನ ಸ್ಟಾರ್ಟ್ ಆಗುತ್ತೆ. ಸೊ ನಿಮಗೆ Pcod ಉಂಟಾ ಅಂತ ಗೊತ್ತಾಗೋದು ಹೇಗೆ? ಸಿಂಪಲ್, ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡ್ಕೊಳ್ಳಿ, ಅದ್ರಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಓವರೀಸಲ್ಲಿ ಸಿಸ್ಟ್ ಉಂಟಾ ಅಂತ. ಸಿಸ್ಟ್ ಇದ್ರೆ definitely will be having PCOD. Nothing to worry, just ನಿಮ್ಮ ಡಯಟ್ ಕಂಟ್ರೋಲ್ ಮಾಡಿಕೊಂಡು ಎಕ್ಸಸೈಸ್ ಮಾಡ್ಕೊಂಡ್ರೆ that itself will because curing ನಮ್ಮದು 80 to 85% PCOD ಅದನ್ನೇ ಕ್ಯೂರ್ ಆಗುತ್ತೆ. ಏನು ಅದನ್ನು ತಗೊಳ್ಬೇಕಂತಿಲ್ಲ. ಅಫ್ಕೋರ್ಸ್ ನಿಮ್ಮ ಪೀರಿಯಡ್ಸ್ ಇರ್ರೆಗ್ಯುಲರ್ ಉಂಟು, ಅದನ್ನ ಈಗ ಸರಿ ಮಾಡ್ಕೊಳ್ಬೇಕಂತಂದ್ರೆ ನೀವೊಂದು OC pills ಅಂತ ಬರುತ್ತೆ, ಅದನ್ನ ನಾವು 3 ಮಂತ್ಸ್ ಕಂಟಿನ್ಯೂಸ್ ಆಗಿ ತಗೊಳ್ಬೇಕು ನಿಮ್ಮ ಪೀರಿಯಡ್ಸ್ ರೆಗ್ಯುಲರೈಸ್ ಆಗಲಿಕ್ಕೆ. ಆದ್ಮೇಲೆ ಡೆಫಿನೆಟ್ಲಿ ಅದ ಯೂಸ್ ಮಾಡ್ತಿರುವಾಗ ನಿಮ್ಮ ಡಯಟು, ನಿಮ್ಮ ಎಕ್ಸಸೈಸ್ ಎಲ್ಲ ಕರೆಕ್ಟಾಗಿ ಮಾಡ್ಕೊಳ್ತಾ ಇರಬೇಕು. So this is one of the treatment for PCOD. So ಇದನ್ನೆಲ್ಲ ಕರೆಕ್ಟ್ ಮಾಡ್ಕೊಂಡು then if you using chia seeds, chia seeds ಒಂದು ಪ್ರಾಡಕ್ಟ್ ಮಾತ್ರ ಅದು ವೆಯ್ಟ್ ಲಾಸ್ಗೆ. ಹಾಗೆ ತುಂಬ ಉಂಟು. ನಾವು ಹೇಳಬೇಕಾದ್ರೆ ಬಿಸಿ ನೀರಿಗೆ ಸುಮ್ಮನೆ ಲೂಕ್ವಾರ್ಮ್ ವಾಟರ್ಗೆ ಸ್ವಲ್ಪ ಹನಿ ಹಾಕೊಂಡು ಎಂಪ್ಟಿ ಸ್ಟಮಕ್ ಕುಟ್ಕೊಂಡ್ರೆ it is good for digestion, good for gut health. ಸ್ವಲ್ಪ Weight loss ಅಲ್ಲಿಯೂ ಆಗುತ್ತೆ ನಿಮಗೆ. ಪ್ಲಸ್ ಏನು ಹೇಳ್ತೀವಿ ನಾವು, ಆಮ್ಲ ಜ್ಯೂಸ್ ಕುಡ್ಕೊಂಡ್ರೆ ಬೆಳಿಗ್ಗೆ ಅದು also it will help you in weight loss. Early morning exercise ಅಂದರೆ ಬೆಳಿಗ್ಗೆ ಎದ್ಕೊಂಡು ಸ್ವಲ್ಪ ನೀರು ಕುಟ್ಕೊಂಡು ಜಸ್ಟ್ ಹೋಗಿ ಎಕ್ಸಸೈಸ್ ಮಾಡ್ಕೊಂಡು that also will cause you lot of exercise. Also ನಿಮ್ಮ ಏನು ತಿಂತೀರಾ, ಆಲ್ವೇಸ್ ಕೌಂಟ್ your calories. ನೀವು ಎಷ್ಟು ತಿಂತಿದ್ದೀರಾ ಅಂತ, ಕ್ಯಾಲರೀಸ್ ನಿಮ್ಮ ಎಷ್ಟುಂಟು ಅದಕ್ಕಿಂತ ಕಮ್ಮಿ ಅಂದರೆ ಡೈಲಿ ಇಂಟೇಕ್ ಫಾರ್ ಎಕ್ಸಾಂಪಲ್ ನೀವು ಒಂದು 2500ರಿಂದ 3000ವರೆಗೆ ಕ್ಯಾಲರೀಸ್ ನೀವು ಇಂಟೇಕ್ ಮಾಡ್ತಿದ್ರೆ anything below that is weight loss. ಅಂದರೆ ಅದಕ್ಕಿಂತ ಕಮ್ಮಿ ನೀವು ಸೇವಿಸಿದ್ರೆ ಪ್ಲಸ್ ಎಕ್ಸಸೈಸ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ Weight loss ಆಗುತ್ತೆ, that science. ಅದಕ್ಕಿಂತ ಜಾಸ್ತಿ ನೀವು ಸೇವಿಸಿದ್ರೆ ಡೆಫಿನೆಟ್ಲಿ ವೆಯ್ಟ್ ಗೇನ್ ಆಗುತ್ತೆ, again that is also science. ಎಲ್ಲ ಕಾಮನ್ ಸೆನ್ಸ್ ಆಯ್ತಾ. ಇದಕ್ಕೆ ಆಗಿ ನಾವು ಏನು ಹೇಳ್ತೀವಿ, ತುಂಬ ಜಿಮ್ ಹೋಗೋದು, ಅಷ್ಟು ಹಣ ಕಟ್ಕೊಂಡು, ಪ್ಲಸ್ ಡಯಟಿಷನ್ಗೆ, dietitian okay it's a very good thing, but ಅಲ್ಲಲ್ಲಿ ತುಂಬ ಖರ್ಚು ಮಾಡ್ಕೊಳ್ತೀವಿ, ಬಟ್ ನಮ್ಮ ಹೆಲ್ತನ್ನು ಸ್ವಲ್ಪ ನೋಡ್ಕೊಳ್ಳಲ್ಲ. So I would always say that ನೀವು ಸ್ವಲ್ಪ ಅಷ್ಟು ಹಣ ಇದ್ದರೆ ನಿಮಗೆ ಒಂದು ಡಯಟಿಷನ್ ನಿಮಗೆ ರೆಕಮೆಂಡ್ ಮಾಡ್ಬೋದು, ನಿಮಗೆ ಒಂದು ಕಸ್ಟಮೈಸ್ ಆದ ಡಯಟ್ ಒಂದು ಫಾಲೋ ಮಾಡಿಕೊಂಡು ಅದನ್ನು ತಕ್ಕಂತೆ ನೀವು ಫಾಲೋ ಸಹ ಮಾಡಲೇಬೇಕು. Okay, suppose to make this very strong, ನಿಮ್ಮ will power strong ಇದ್ರೆ ಡೆಫಿನೆಟ್ಲಿ Weight loss ಆಗೇ ಆಗುತ್ತೆ, ಏನು ಪ್ರಾಬ್ಲಮ್, ನಥಿಂಗ್ is impossible. ಸ್ವಲ್ಪ ಮನಸ್ಸು ಭಕ್ತಿಯಿಂದ ನಾವು ಹುಡ್ಕೊಂಡ್ರೆ ಡೆಫಿನೆಟ್ಲಿ ದೇವರು ಕೂಡ ಸಿಗ್ತಾರಂತೆ. ಮತ್ತೆ ಒಂದು Weight loss ಆಗೋದು ತುಂಬ ಕಷ್ಟ ಸರ್. ಸೊ ಡೆಫಿನೆಟ್ಲಿ ಅದು Weight loss ಆಗುತ್ತೆ. ಸೊ ಇದನ್ನು ಸ್ವಲ್ಪ ಫಾಲೋ ಮಾಡ್ಕೊಳ್ಳಿ. ಓಕೆ, ಸೊ I guess ನಿಮ್ಗೆ ಅರ್ಥ ಆಯಿತು ನಾನು ಸಿಂಪಲ್ ಏನು ಅಲ್ಲಿ ಕನ್ವೆ ಮಾಡ್ಲಿಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ, ಡೆಫಿನೆಟ್ಲಿ Chia seeds weight loss ಆಗುತ್ತೆ. ಆದರೆ ಯಾವಾಗ ಲಾಸ್ ಆಗುತ್ತೆ ಅಂತ ಹೇಳಿದಲ್ಲ, ಇಷ್ಟೆಲ್ಲ ಪ್ರಾಬ್ಲಮ್ಸ್ ಇದನ್ನೆಲ್ಲ ಸಾಲ್ವ್ ಮಾಡ್ಕೊಂಡ್ಮೇಲೆ definitely chia seeds will act like magic, it will just do wonders. Okay, so ಈ ವಿಡಿಯೋನ ಇಲ್ಲಿಗೆ ನಾನು ಮುಕ್ತಾಯಗೊಳಿಸ್ತೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಒಂದು ಲೈಕ್ ಕೂಡ ಕೊಡಿ, ಹಾಗೂ ಹೊಸತಾಗಿದ್ದರೆ ಈ ಒಂದು ಪೇಜ್ಗೆ ನೀವು ಸಬ್ಸ್ಕ್ರೈಬ್ ಕೂಡ ಮಾಡಿ, ಹಾಗೂ ಬೆಲ್ ಐಕಾನ್ ಕೂಡ ಒತ್ಬಿಡಿ. ಓಕೆ, ನಾನು Dr Niranjan samani, Mangalore ಹುಡುಗ, ಊರ್ದಯ್ಯನ ಸೊಲ್ಮೆಲ್ಲು Tulunadu. So in end I want tell one thing that eat healthy, stay healthy, only positivity, no negativity until my next video comes. Bye Karnataka, love you Tulunadu.